ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ, ಇಂದು ಮುಟ್ಟಿದರೆ ಮುನಿ ನಾಚಿಕೆ ಮುಳ್ಳು touch me not ಎಂಬ ಸಸ್ಯದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇದೊಂದು ಔಷಧೀಯ ಸಸ್ಯ. ಇದರ ಎಲೆ ರಸದಿಂದ ಸಾಕಷ್ಟು ಔಷಧೀಯ ಗುಣಗಳು ಅಡಗಿದೆ. ಹಾಗಾಗಿ ಎಲೆ, ಬಳ್ಳಿ ಎಲ್ಲವೂ ಇದರ ಅಂಗಾಂಗಗಳೆಲ್ಲವೂ ಔಷಧೀಯ ಮೂಲದಿಂದ ಕೂಡಿದೆ. ಮತ್ತು ಈ ನವೆಂಬರ್ ಮತ್ತು ಡಿಸೆಂಬರ್ ಸಂದರ್ಭದಲ್ಲಿ ಇದು ಹೆಚ್ಚಾಗಿ ಹಬ್ಬಿ ಬೆಳೆಯುವಂಥದ್ದು. ಹೂವು ಅಂತೂ ಯಥೇಚ್ಛವಾಗಿ ಕಾಣೋದನ್ನು ನಾನು ಗಮನಿಸಿದ್ದೇನೆ. ಹಾಗಾಗಿ ಇದರ ಹೂಗಳು ನನ್ನನ್ನು ತುಂಬ ಸೆಳೆಯಿತು. ಆ ಕಾರಣಕ್ಕೆ ಇದನ್ನು ಅಲಂಕಾರಿಕವಾಗಿ ಹೂವನ್ನು ಬಳಸ್ಕೊಳ್ಳೋಣ ಮತ್ತು ಇದರಲ್ಲಿರ್ತಕ್ಕಂಥ ಒಂದಷ್ಟು ಔಷಧೀಯ ಗುಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳೋಣ ಅಂಥೇಳಿ ಇಂದು ಈ ವಿಡಿಯೋನ ಮಾಡ್ತಾ ಇದ್ದೇನೆ. ರಕ್ತಹೀನತೆ, ಮಲಬದ್ಧತೆ ಮತ್ತು ಮುಟ್ಟಿನ ಸಮಸ್ಯೆಗೆ ಇದರ ಗಿಡದಿಂದ ಔಷಧಿಯನ್ನು ತಯಾರಿಸಿ ಕೊಡೋದಿದೆ. ಮತ್ತು ಬಾಣಂತಿಯರಿಗೆ ತುಂಬ ಮುಖ್ಯವಾಗಿ ಹೇಳಬೇಕಂದ್ರೆ, ಬಾಣಂತಿಯವರು ಮಗುವಾದ ಅಂದರೆ ಜನನವಾದ ಬಾಣಂತಿಗೆ ಮಾಮೂಲಿ ಹೊಟ್ಟೆ ಬಲೂನ್ ಆಕಾರದಲ್ಲಿರುತ್ತೆ. ಅದು ತಂತಾನೇ ದೇಹವನ್ನು ಸಂಕುಚಿತ ಮಾಡಿಸ್ಕೊಂಡು ಸಾಮಾನ್ಯ ಮಹಿಳೆಯ ಥರ ಆಕೆ ಕಾಣಬೇಕು ಅನ್ನೋದಾದರೆ ಅದಕ್ಕೆ ಬಟ್ಟೆ ಏನೋ ಕಟ್ತಾರೆ ಹೊಟ್ಟೆಗೆ. ಕೆಲವೊಮ್ಮೆ ಕೆಲವರಿಗೆ ಆಪ್ರೇಷನ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವ್ರಿಗೆ ಹೊಟ್ಟೆ ಕಟ್ಟಲಿಕ್ಕಾಗಲ್ಲ. ಆಗ ಹೊಟ್ಟೆ ತುಂಬ ಅದು ಬಲೂನ್ ಆಕಾರದಿಂದಿರೋದ್ರಿಂದ ಹೆಚ್ಚಿಗೆ ಹಸುವು ಆದಾಗೆ ಹೊಟ್ಟೆ ಹಸ್ ತುಂಬ ತಿಂದು ತಿಂದು ಅದು ಹೆಚ್ಚು ಗಾತ್ರವನ್ನು ಪಡ್ಕೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಅದನ್ನು ಕಟ್ಟೋದ್ರಿಂದ ಹೊಟ್ಟೆಯನ್ನು ಸ್ಥಿಮಿತದಲ್ಲಿಟ್ಕೋಬಹುದು, ಅದು ಕುಗ್ಗಿಸ್ಬಹುದು. ಆಪ್ರೇಷನ್ ಆದವರು ಅದನ್ನು ಕುಗ್ಗಿಸ್ಲಿಕ್ಕೆ ಆಗದೇ ಇದ್ದ ಸಂದರ್ಭದಲ್ಲಿ ಇದರ ಮುಟ್ಟಿದರೆ ಮುನಿಯ ಎಲೆಯ ರಸವನ್ನು ಅರೆದು ಹೊಟ್ಟೆ ಸುತ್ತ ಹಚ್ಚೋದ್ರಿಂದ ಬಾಣಂತಿಯರಲ್ಲಿ ಇರ್ತಕ್ಕಂಥ ಹೊಟ್ಟೆ ಸುತ್ತ ಇರ್ತಕ್ಕಂಥ ಆ ಗಾತ್ರವನ್ನು ಕರಗಿಸಬಹುದು ಎಂಬುದನ್ನು ಇದರಿಂದ ತಿಳಿದುಕೊಳ್ಳಲಾಗಿದೆ. ಸಾಕಷ್ಟು ಉತ್ತಮ, ಎಷ್ಟೆಲ್ಲ ಇದ್ರೂ ಇದಂತೂ ತುಂಬ ಅಮೂಲ್ಯವಾದದ್ದು. ಹಾಗಾಗಿ ನಾನು ಇದನ್ನು ತುಂಬ ಹೈಲೈಟಾಗಿ ಹೇಳ್ತಾ ಈ ಹೂವನ್ನು ಬಳಸಿ ಒಂದು ಸುಂದರವಾದ ರಂಗವಲ್ಲಿಯನ್ನು ತಯಾರು ಮಾಡ್ತಾ ಇದ್ದೇನೆ. ಹಾಗಾಗಿ ಆತ್ಮೀಯರು ಇದರ ಬಗ್ಗೆ ನಾನು ಸಾಕಷ್ಟು ವಿಚಾರವನ್ನು ಒಂದಷ್ಟು ಅಕ್ಕನ ಮಕ್ಕಳುಗಳಿಗೆ ಅವ್ರಿಗೆಲ್ಲ ಹೇಳೋಣ ಅಂತಲೇ ಇದರ ಬಗ್ಗೆ ಒಂದಷ್ಟು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿರೋದು. ನೋಡಿ, ಎಷ್ಟು ತಿಳಿ ಗುಲಾಬಿ ಬಣ್ಣದ ಹೂಗಳು ಚೆಂಡಿನ ಆಕೃತಿಯಲ್ಲಿರುತ್ತವೆ, ಒಳಗಡೆ ಕೆಂಪಾಗಿರುತ್ತೆ, ಮೇಲೆಲ್ಲ ಪಿಂಕು. ನೋಡಲಿಕ್ಕಂತೂ ಎಷ್ಟು ಮೃದು ಅಂದರೆ ಅದನ್ನು ಬಿಡಿಸಿದ ಅದನ್ನು ಬಿ ನಾನು ಅಲ್ಲಿ ಇಟ್ಕೊಂಡಾಗ ಕೈಯೆಲ್ಲ ಬಿಳಿ ಬಿಳಿ ಆಯಿತು. ಮತ್ತು ತುಂಬ ಕೋಮಲೆ, ಸಪೂರವಾದ ಮೈಕಟ್ಟು, ಬೇರೆ ಹೂವಿನ ರೀತಿ ಪಕಳೆಗಳಿಲ್ಲ, ಒಂದು ರೀತಿ ದಾರದ ರೀತಿ, ದಾರಕ್ಕೂ ಸೂಕ್ಷ್ಮವಾದಂತಹ ರೇಖೆಗಳನ್ನು ಸುತ್ತವೂ ಚೆಂಡಿನ ಆಕಾರದಲ್ಲಿ ಹೊಂದಿರತಕ್ಕಂಥ ಇದರ ಹೂವು ನೋಡೋದಕ್ಕೆ ತುಂಬ ಸೊಗಸಾಗಿದೆ. ನಾನು ಅದನ್ನು ಏನು ಮಾಡಲಿ ಅಂತ ನೋಡ್ತಾ ನೋಡ್ತಾ ಅದನ್ನು ಕಿತ್ಕೊಂಡು ಬಂದು ನಾನು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ಅದನ್ನಂತೂ ಕಿತ್ಕೊಂಡು ಹೋಗಿ ಬಂದೆ. ಒಂದಕ್ಕೊಂದು ಜೊತೆಯಾಗಿ ಒಂದು ರೀತಿ ಅದು ನಾವು ನೋಡಿ ಯಾವ ಥರ ಮಿಠಾಯಿ ಅಂತೀವಲ್ಲ, ಸಕ್ಕರೆ ಮಿಠಾಯಿ ಅಂತ ತಿಂತಿದ್ವಲ್ಲ, ತುಂಬ ಡೇಂಜರಸ್ ಅಂತೆ, ಆ ಥರದ ಒಂದು ಬಣ್ಣವನ್ನು ಇದು ಹೋಲ್ತಿತ್ತು ನೋಡಿ. ಒಂಥರ ನಾನು ಮುಟ್ಟೋಕ್ಕಾಗಲ್ಲ ಅದರದ್ದು, ಹೇಗೆ ಅದನ್ನು ಬಿಡಿಸ್ಕೊಂಡ್ರು ಹಾಗೇ ಅದರ ಇದನ್ನು ಇಟ್ಕೊಂಡು ನಾನು ಹೂವಿನ ಅಲಂಕಾರ ಮಾಡಿದೆ. ಇಲ್ಲಿ ಅಷ್ಟದಳಗಳನ್ನು ಬಿಡಿಸಿ ಇದು ಮಾಡೋಣ, ನಕ್ಷತ್ರ ಆಕಾರದಲ್ಲಿ ರಚಿಸೋಣ ಅಂಥೇಳಿ ರಂಗವಲ್ಲಿಗೆ ಹೂವನ್ನೇ ತುಂಬ್ತಾ ಇದ್ದೇನೆ. ನೋಡಲಿಕ್ಕಂತೂ ತುಂಬ ಖುಷಿಯಾಯಿತು. ಒಂದು ಆ ಸೂಕ್ಷ್ಮ ಸುಗುಣಿ ರಂಗವಲ್ಲಿಯನ್ನು ತುಂಬಿ ಒಂದು ಅಷ್ಟ ದಳದ ರಂಗವಲ್ಲಿ ಶಿ ಸಿದ್ಧ ಆಗ್ತಾಯಿದೆ. ನಕ್ಷತ್ರಾಕಾರವನ್ನು ಹೋಲ್ತಕ್ಕಂಥ, ಮತ್ತು ಒಮ್ಮೆ ಫುಲ್ಲು ರಂಗವಲ್ಲಿ ತಯಾರಾದ ಮೇಲೆ ಇದೊಂಥರ ಚಕ್ರದ ರೀತಿಯಲ್ಲೂ ಕಾಣ್ತು, ಕಾಣ್ ಕಾಣೋದಕ್ಕೆ ಕಾಣೋ ಸಾಧ್ಯತೆಯನ್ನು ನಾನು ಕಂಡೆ. ಒಂದು ರೀತಿ ರಂಗವಲ್ಲಿಯ ರೂಪವನ್ನು ಪಡ್ಕೋತು. ನಾನು ಹೂವನ್ನ ಕಿತ್ತು ತಂದದ್ದಕ್ಕೂ ಸಾರ್ಥಕ ಅನ್ನಿಸ್ತು. ತುಂಬ ಖುಷಿಪಟ್ಟು ನಾನು ಈ ಹೂವನ್ನು ಇಡ್ತಾ ಬಂದೆ. ಆದರೆ ತುಂಬ ತಾಳ್ಮೆ ಬೇಕು, ಅದನ್ನು ಹೇಗೆಗೂ ಇಡೋಕ್ಕಾಗಲ್ಲ. ಏ ನಾನು ಶಂಖಪುಷ್ಪ ಎವ್ರಿ ಡೇ ಬಿಡೋದ್ರಿಂದ ಇದು ಮತ್ತು ತುಂಬೆ ಎಲ್ಲ ಬಿಡ್ತಾ ಇರುತ್ತೆ. ಅದು ವಿಭಿನ್ನ ರೀತಿಯಲ್ಲಿ ಏನಾದರೂ ಬಳಸ್ಕೊಳ್ಳಿಕ್ಕೆ ಸಾಧ್ಯನಾ? ಪ್ರತಿದಿನ ಒಂದೊಂದು ರೀತಿ ಮಾಡಿ ಮಧ್ಯದಲ್ಲಿ ರುದ್ರಾಕ್ಷಿಯನ್ನು ಇಟ್ಟು ಸುತ್ತಲೂ ಈಗ ಇಷ್ಟಿಟ್ಟರೆ ಸಾಲದು, ಸುತ್ತ ಏನಿಡೋಣ ಅಂತ ಅಂದ್ಕೊಂಡೆ. ಅದಕ್ಕೂ ಈ ಹೂವಿಗೂ ಮತ್ತು ಬೇರೆ ಹೂವಿಗೂ ಹೋಲಿಕೆ ಚೆಂದ ಕಾಣದೇ ಇರೋದ್ರಿಂದ ನಾನು ಸುತ್ತಲೂ ಮುಟ್ಟಿದರೆ ಮುನಿ ಹೂವಿನ ಚೆಂಡನ್ನೇ ಇಡ್ತಾ ಬಂದೆ. ನೋಡಲಿಕ್ಕಂತೂ ತುಂಬ ಸೊಗಸಾಗಿತ್ತು. ಈ ಹೂವಿನ ವಿಶೇಷತೆ ತುಂಬ ಸರಳ, ಮೃದು, ಮುಟ್ಟಿದ್ರೆ ಅಂತೂ ಕ್ಷಣ ಇನ್ನೂ ಇದೆ. ಎಷ್ಟೊತ್ತಾಗಿದೆ, ನಾನು ಮುಂಜಾನೆ ಕಿತ್ತಿರುವಂಥದ್ದು, ಈಗ ಸಂಜೆ ಆಗ್ತಿದೆ, ಆದ್ರೂ ತುಂಬ ತಾಜಾವಾಗೇ ಇತ್ತು.
ನಾನು ಕಿತ್ತು ಹೂವು ಅಟ್ಲೀಸ್ಟ್ ಬೇಗ ಬಾಡದೆ ಒಂದಷ್ಟು ಅವಶೇಷಗಳನ್ನಾದರೂ ಉಳಿಸುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ನಾನು ಉಳಿಸ್ಕೋತೇನೆ. ತುಂಬ ಚೆಂದದ ರಂಗವಲ್ಲಿ ತಯಾರಾಯಿತು. ಇದರ ಔಷಧೀಯ ಗುಣಗಳ ಬಗ್ಗೆ ಸಾಕಷ್ಟು ವಿಷಯಗಳಿರೋದ್ರಿಂದ ನಾನು ಇದನ್ನು ಹೂವಿನ ರಂಗೋಲಿ ಬಿಡಿಸ್ತಾ ನಾನು ಮತ್ತೇನೇನೋ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇನ್ನೊಂದು ವಿಡಿಯೋ ಮಾಡ್ತೇನೆ. ತುಂಬ ಔಷಧೀಯ ಮೂಲವನ್ನು ಇದು ಒಳಗೊಂಡಿದೆ. ಪದೇ ಪದೇ ಮೂತ್ರ ವಿಸರ್ಜನೆಯನ್ನು ಮಾಡೋರು ಕೂಡ ಇದರ ಔಷಧಿಯಿಂದ ನಿಯಂತ್ರಣ ಮಾಡ್ಕೊಬೋದು. ಇದು ಇದನ್ನು ಸೇವನೆ ಮಾಡೋದ್ರಿಂದ ಬೇಗ ಕರುಳು ಚಲಿಸಿ ಮಲಬದ್ಧತೆಯನ್ನು ತಡೆಗಟ್ತದೆ ಎಂಬುದಾಗಿ ಇದನ್ನು ಹೇಳಲಾಗ್ತದೆ. ಇದರ ವಿಶೇಷತೆ ಏನಂದರೆ, ಇದು ಮುಟ್ಟಿದ ತಕ್ಷಣ ಹೇಗೆ ರೆಸ್ಪಾನ್ಸ್ ಮಾಡುತ್ತೋ ಹಾಗೆಯೇ ಇದರ ಗುಣಗಳು ಕೂಡ. ಇದನ್ನು ಔಷಧಿ ರೂಪದಲ್ಲಿ ಬಳಸ್ಕೊಂಡಾಗ ಇದರ ಗುಣಲಕ್ಷಣ ಚಲನೆಯಂತೆಯೇ ಇದರ ಫಲಿತಾಂಶವೂ ಇರೋದು ಕಂಡುಬಂದಿದೆ. ಜಾನುವಾರುಗಳು ತಿನ್ನಲಿಕ್ಕೆ ಬಂದಾಗ ತನ್ನನ್ನು ತಾನು ಸೇವ್ ಮಾಡಿಕೊಳ್ಳಿಕ್ಕೆ ಅಲ್ಲಿ ಒಂದು ಹಸಿರಾದ ಒಂದು ಪ್ರದೇಶವನ್ನೇ ಬರಡು ಭೂಮಿ ರೀತಿ ಬದಲಾಯಿಸುವಂತಹ ಗುಣ ಈ ಸಸ್ಯಕ್ಕಿದೆ. ಸಾಕಷ್ಟು ಉತ್ತಮ ಔಷಧೀಯ ಗುಣ ಮೂಲವನ್ನು ಹೊಂದಿರತಕ್ಕಂತಹ ಮುಟ್ಟಿದರೆ ಮುನಿಯನ್ನು ಹೆಣ್ಣು ಮಕ್ಕಳ ಮುಟ್ಟಿನ ಸಂದರ್ಭದಲ್ಲಿ ಸಾಕಷ್ಟು ವಿಭಿನ್ನ ಬಗೆಯಲ್ಲಿ ಇದನ್ನು ಬಳಸ್ತಾರೆ. ನಾನಂತೂ ಇದು ಇದರ ಹೂವನ್ನು ಯಾರು ಬಳಸ್ತಾರೋ ಏನೋ ಗೊತ್ತಿಲ್ಲ, ಬಳಸಿದ್ರೂ ಬಳಸ್ಬಹುದೇನೋ, ಆದರೆ ನಾನು ಈ ರೀತಿಯ ರಂಗವಲ್ಲಿಯನ್ನು ಸಿದ್ಧ ಮಾಡಿದೆ. ತುಂಬ ಖುಷಿಯಾಯಿತು ನನಗೆ ಈ ರಂಗವಲ್ಲಿ ಬಗ್ಗೆ ಹೇಳಿ ಹೇಳ್ತಾ ಹೇಳ್ತಾ ಅದರ ಒಂದಷ್ಟು ವಿಚಾರಗಳನ್ನು ಹಂಚಿಕೊಂಡೆ. ಜೊತೆಗೆ ಹೆಣ್ಮಕ್ಳಿಗಂತೂ ತುಂಬ ಉಪಯುಕ್ತವಾದಂತಹ ಮಾಹಿತಿ ಇದಾಗಿರೋದ್ರಿಂದ ತಾವೆಲ್ಲ ನಿಮ್ಮ ಆತ್ಮೀಯರು, ಅಕ್ಕ ತಂಗಿಯರಿಗೆ ಯಾರಿಗಾದರೂ ಹೇಳ್ಬೋದು. ನೋಡಿ, ಅಂಗಳದಲ್ಲಿ ಸಿಕ್ಕಂತಹ ಒಂದಷ್ಟು ಶಂಖಪುಷ್ಪವನ್ನು ನಾನು ಮತ್ತೊಂದು ಇವತ್ತು ಕ್ರಿಸ್ಮಸ್ ಇದರಿಂದ ಅದರ ನೆನಪಿಗಾಗಿ ಎರಡು ರಂಗವಲ್ಲಿ ಸಿದ್ಧವಾದವು. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ವಂದನೆಗಳು.